ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶೀಲಾ ಚಕ್ರವರ್ತಿ. ನಾನು ಡೈರೆಕ್ಟರ್, ಫೋರ್ಟಿಸ್ ಹಾಸ್ಪಿಟಲ್, ಬನ್ನೇರಘಟ್ಟ ರೋಡ್. ಎಲ್ಲ ಕರ್ನಾಟಕ ಜನರಿಗೆ ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಾನು ನಿಮಗೆ ಹೇಳ್ತಾ ಇರೋ ವಿಷಯ H M P V, human meta pneumo virus. ಈಗ ನ್ಯೂಮೋ ಅಂತಂದರೆ ಲಂಗ್ಸು. ಸೊ ರೆಸ್ ಅದು ಯೂಶ್ವಲ್ ಆಗಿ ನೆಗಡಿ, ಕೆಮ್ಮು, ಜ್ವರ ಅಂತ ಶುರು ಆಗುತ್ತೆ. ಈ ವೈರಸ್ಸು ಮೊದಲನೇ ಸಲ ಇಲ್ಲಿ ಕಂಡುಹಿಡ್ದಿಲ್ಲ. ಟೂ ತೌಸಂಡ್ ಒನ್ನಲ್ಲಿ ನೆದರ್ಲ್ಯಾಂಡ್ಸಲ್ಲಿ ಅದನ್ನು ಫಸ್ಟ್ ಅದರ ಬಗ್ಗೆ ಬಹಳ ಸಹ ವಿಚಾರ ನಡೆದಿದೆ. ಸೊ ಈ ವೈರಸ್ ತುಂಬ ದಿವಸದಿಂದ ಎಲ್ಲ ಕಡೆ ಇದೆ. ಬಟ್ ಈಗ ಅದು ಚೈನಾಯಿಂದ ಬಂದಿರೋದ್ರಿಂದ ಅದರದ್ದೊಂದು ಸ್ವಲ್ಪ ಇಂಪಾರ್ಟೆನ್ಸ್ ಜಾಸ್ತಿ ಆಗಿದೆ. Because ಈ ಕೋವಿಡ್ ಬಂದಾಗಿಂದ ಎಲ್ಲರಿಗೂ ಚೈನಾಯಿಂದ ಬಯ ಬರೋ ವೈರಸ್ ನೋಡಿದರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಆ ಥರ ಹೆದರೋ ಥರ ಅವಶ್ಯಕತೆ ಇಲ್ಲ. ಈ ವೈರಸ್ ಪರ್ಟಿಕ್ಯುಲರ್ಲಿ ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವರು, ಇದ್ರ ಇದನ್ನು ಯೂಶ್ವಲಾಗಿ ಇವರು ಇಮ್ಯುನಿಟಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಇವ್ರನ್ನ ಟಾರ್ಗೆಟ್ ಮಾಡುತ್ತೆ. ಸೊ ಚಿಕ್ಕ ಮಕ್ಕಳು ಈ ಕ್ರಿಬ್ಸು ಎಲ್ಲ ಕಡೆ ಹೋಗೋ ಕಡೆಯಲ್ಲಿ ಮಕ್ಕಳಿಗೆ ಕೆಮ್ಮು, ನೆಗಡಿ ತೊಂದರೆ ಇದ್ದರೆ ಅಂಥ ಮಕ್ಕಳನ್ನ ಅವರವ್ರ ಪೀಡಿಯಾಟ್ರಿಕ್ ಮಕ್ಕಳ ಡಾಕ್ಟರ್ ಹತ್ರ ಒಂದ್ಸಲ ಚೆಕ್ ಮಾಡ್ಕೊಂಬಿಟ್ಟು ಬೇರೆಯವ್ರಿಗೆಲ್ಲ ಹರಡದೇ ಇರೋ ಥರ ನೀವು ನೋಡ್ಕೋಬೇಕು. ಅದೇ ಥರ ವಯಸ್ಸಾದವ್ರಿಗೂ ಮನೆಯಲ್ಲಿ ಕೆಮ್ಮು ಆ ಥರ ಇದ್ದರೆ ಅವ್ರನ್ನೂ ಒಂದ್ಸಲ ಚೆಕ್ ಮಾಡಿ ನೋಡೋದು ಒಳ್ಳೆಯದು. ಇಂಡಿಯಾದಲ್ಲಿ ತುಂಬ ಅದು ಇನ್ನೂ ಹರಡಿಲ್ಲ. ಸೊ ಅದರಿಂದ ಇದೆಲ್ಲ ಹರಡೋ ಜಾಗಗಳು ಯಾವ ಯಾವುದು ಅಂತ ನೀವು ತಿಳ್ಕೊಬೇಕು. ಯೂಶ್ವಲಾಗಿ ಹಾಸ್ಪಿಟಲ್ಸು ಹಾಸ್ಪಿಟಲ್ಸಲ್ಲಿ ತುಂಬ ಜನ ಕಾಯಿಲೆ ಇಟ್ಕೊಂಡಿರು ಬರ್ತಾರೆ. ಸೊ ವಯಸ್ಸಾದವರು, ಚಿಕ್ಕ ಮಕ್ಕಳು ಮಾಸ್ಕ್ ಆ ಥರ ಹಾಕ್ಕೊಂಡು ಸ್ವಲ್ಪ ಅವ್ರು ಪ್ರಿವೆಂಟಿವ್ ರೂಪದಲ್ಲಿ ಅದನ್ನು ಬಂದು ನೋಡ್ಕೋಬೇಕಾಗತ್ತೆ. The next step ತಗೊಳ್ಳೋರು ಮೆಟ್ರೋ ಟ್ರೈನ್ಸು, ಅಲ್ಲೂ ಕ್ರೌಡೆಡ್ ಆಗಿರುತ್ತೆ. ಕೆಮ್ಮು, ನೆಗಡಿ ಅಂತ ನಾರ್ಮಲ್ ಆಗಿರೋರು ಅವ್ರ ಕೈಯಲ್ಲಿ ಸೆಕ್ರೀಷನ್ಸ್ ಬರುತ್ತೆ. ಅವರು ಸೀಟ್ ಮೇಲಾಗಲಿ, ರಾಡ್ ಮೇಲಾಗಲಿ ಅವ್ರ ಸೆಕ್ರೀಷನ್ಸ್ ಬಂದು ನಾವು ಅದನ್ನು ಮುಟ್ಟಿ ನಾವು ಅದನ್ನು ತೊಗೊಂಡು ನಮ್ಮ ಬಾಯಿಗೆ ಹಾಕ್ಕೊಂಡ್ರೆ ನಮಗೂ ಬರೋಕ್ಕೆ ಸಾಧ್ಯತೆ ಇದೆ. ಸೊ ಇದು ಸೆಕ್ರೀಷನ್ಸ್ ಒಂದೊಬ್ಬರಿಂದ ಇನ್ನೊಬ್ಬರು ಕೆಮ್ಮು, ನೆಗಡಿಯಿಂದ ಬರೋದ್ರಿಂದ ತುಂಬ ಚೆನ್ನಾಗಿ ಹರಡೋಕ್ಕೆ ಸಾಧ್ಯತೆ ಇದೆ. ಅದನ್ನು ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ನಮಗೆ ನೆಗಡಿ, ಕೆಮ್ಮಿರುವಾಗ ಈ ಥರ ತುಂಬ ಬ್ಯುಸಿಯಾಗಿರೋ ಟ್ರಾನ್ಸ್ಪೋರ್ಟ್ ಅವಾಯ್ಡ್ ಮಾಡೋದು ಒಳ್ಳೆಯದು. ಬಸ್ಸಸ್ಸು, ಮೆಟ್ರೋ ಟ್ರೈನ್ಸು ಟ್ರೈನ್ಸು ಅದೆಲ್ಲ ಇನ್ಎವಿಟಬಲ್ ಆಗಿದ್ದರೆ ಒಂದು ಮಾಸ್ಕ್ ಹಾಕ್ಕೊಂಡು ಹರಡಿ, ನಿಮ್ಮಿಂದ ಇನ್ನೊಬ್ರಿಗೆ ಬರದೇ ಇರೋ ಥರ ನೋಡ್ಕೊಳ್ಳಿ. ನೀವು ಮೆಟ್ರೋ ಟ್ರೈನ್ಸಿಂದ ಇಳಿದ ತಕ್ಷಣ ಕೈನ ಚೆನ್ನಾಗಿ ತೊಳ್ಕೊಳ್ಳಿ, ಸೊ that ನೀವೆಲ್ಲಾದರೂ ಸೆಕ್ರೀಷನ್ಸ್ ನಿಮ್ಮ ಕೈಗೆ ಬಂದಿದ್ರು ಅದು ನಿಮಗೆ ಬರದೇ ಇರೋ ಥರ ನೀವು ನೋಡ್ಕೊಳ್ಬೇಕಾಗ್ಬೋದು. ಯಾರಿಗಾದರೂ ನೆಗಡಿ, ಕೆಮ್ಮು, ಅದ್ರ ಜೊತೆ ಉಸಿರಾಡೋಕ್ಕೆ ಕಷ್ಟ ಇತ್ತು ಅಂತಂದರೆ ಮಾತ್ರ ಹಾಸ್ಪಿಟ್ಲಿಗೆ ಬರಬೇಕಾಗ್ಬೋದು. ಬೇರೆ ಈ ಇಷ್ಟು ವರ್ಷ ಇಷ್ಟು ದಿವಸದಲ್ಲಿ ನಾವು ಯಾವ ಸೀರಿಯಸ್ ಪೇಷಂಟ್ಸು ನಮ್ಮ ಹಾಸ್ಪಿಟ್ಲಲ್ಲಿ I C ಯುಲಿ ಅಡ್ಮಿಟ್ ಆಗಿರೋ ಪೇಷಂಟ್ಸ್ ನಾವು ಇನ್ನೂ ನೋಡಿಲ್ಲ.
ಸೊ ಇದಕ್ಕಿನ್ನ ಟೆಸ್ಟಿಂಗ್ ಕಿಟ್ಸು ಜಾಸ್ತಿ ಬಂದಿಲ್ಲ, because ಅಷ್ಟೊಂದು ಜನ ಕ್ರೌಡ್ ಈ ಥರ ಪ್ರಾಬ್ಲಮ್ಸ್ ಇಟ್ಕೊಂಡವ್ರು ಇನ್ನೂ ನಮ್ಮ ಹಾಸ್ಪಿಟ್ಲಿಗೆ ಬಂದಿಲ್ಲ. ಸೊ ಇದ್ರ ವಿಷಯ ಜಾ ತುಂಬ ಚೆನ್ನಾಗಿ ನಮಗಿನ್ನ ಅರ್ಥ ಆಗಿಲ್ಲ, because ಅಷ್ಟೊಂದು ಕೇಸಸ್ ನಾವು ನೋಡ್ತಾ ಇಲ್ಲ. ಅಷ್ಟೊಂದು ಕೇಸಸ್ ನೋಡ್ತಾ ಇಲ್ಲ ಅಂತಂದರೆ ಅಷ್ಟು ಸೀರಿಯಸ್ ಆಗಿಲ್ಲ ಅಂತ ನಾವು ಲೆಕ್ಕ ತೊಗೊಳ್ತೀವಿ, because patients ಯೂಶ್ವಲಾಗಿ ಸೀರಿಯಸ್ ಆಗಿರೋರು ನಮ್ಮ ಹಾಸ್ಪಿಟ್ಲಿಗೆ ಫಸ್ಟ್ ಬಂದುಬಿಡ್ತಾರೆ. ಅಷ್ಟೊಂದು ನೋಡ್ತಾ ಇಲ್ಲದೆ ಇರೋದ್ರಿಂದ ಇದನ್ನು ಅಷ್ಟು ಸೀರಿಯಸ್ ಆಗಿ ನೀವು ಇದನ್ನು ಭಯ ಪಡೋ ಥರ ಇಲ್ಲ. ನನ್ನ ಕಡೆಯಿಂದ ನಿಮ್ಗೆ ಏನು ಹೇಳಬೇಕಾಗಿರೋದಂದರೆ, ಫಸ್ಟು ಭಯ ಪಡಬೇಡಿ. ಇದು ನಾರ್ಮಲ್ ಫ್ಲೂ ವೈರಸ್ ಥರ, ಹೊಸ ಹೆಸರಿದೆ ಅದಕ್ಕೆ. ಬಟ್ ಕೆಲವರಿಗೆ ಇದರ ಇದರಿಂದ ಲಂಗ್ಸಲ್ಲಿ ಇನ್ಫೆಕ್ಷನ್ ಬರ್ಬೋದು. ಲಂಗ್ಸಲ್ಲಿ ಇನ್ಫೆಕ್ಷನ್ ಬರುತ್ತೆ ಅಂದರೆ ಹೆಂಗೆ ಗೊತ್ತಾಗತ್ತೆ? ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ಉಸಿರು ಸ್ವಲ್ಪ ದೂರ ನಡೆದ್ರೂ ಉಸಿರು ಕಟ್ದಂಗೆ ಆಗೋದು, ಮೈ ಏನಾದರೂ ಬ್ಲೂ ಆಗೋದು, ಏನೋ ನೀಲಿ ಆಗೋದು, ಅಂದರೆ ತುಂಬ ಕೆಮ್ಮು ಬರ್ತಾ ಇರೋದಕ್ಕೆ ಏನು ಮಾಡಿದ್ರು ಕಡಿಮೆ ಆಗ್ತಾಯಿಲ್ಲ, ತುಂಬ ಕಷ್ಟ ಆಗ್ತಿದೆ, ಹಾಸ್ ಮನೇಲಿ ಮ್ಯಾನೇಜ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂಥವರು ಬಂದು ಒಂದ್ಸಲ ಹಾಸ್ಪಿಟ್ಲ್ಗೆ ಬಂದು ಚೆಕ್ ಮಾಡ್ಕೊಳ್ಳಿ. ರುಟೀನಾಗಿ ಕೋಲ್ಡ್ ಕಾಫ್ ಇರೋರು ಅಷ್ಟೊಂದು ಹೆದರ್ಕೋಬೇಡಿ. ಬಟ್ ಕೋಲ್ಡ್ ಕಾಫ್ ಇರೋರು ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ when you are going crowded ಪ್ಲೇಸಲ್ಲಿ ಟ್ರಾವೆಲ್ ಮಾಡ್ತಾ ಇರುವಾಗ. ಖಂಡಿತವಾಗಿ ವಯಸ್ಸಾದವ್ರು ಹಾಸ್ಪಿಟಲ್ಗೆ ಬರೋರು ಮಾಸ್ಕ್ ಹಾಕ್ಕೊಂಬನ್ನಿ, because ಇಲ್ಲಿ ಯಾರಿಗಾದ್ರೂ ಪೇಷಂಟಿಂದ ನಿಮಗೆ ಬರೋಕ್ಕೆ ಸಾಧ್ಯತೆ ಇದೆ. ಇದು ಈಗ ಸದ್ಯಕ್ಕೆ ವ್ಯಾಕ್ಸಿನೇಷನ್ಸ್ ಇಲ್ಲ, ಯಾವ ಥರ ಔಷಧಿನೂ ಇಲ್ಲ. ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ಕೋಲ್ಡ್ ಕಾಫಿಗೆ ಏನು ಟ್ರೀಟ್ಮೆಂಟ್ ಕೊಡ್ತಿದ್ದೀವೋ ಅಷ್ಟೇ ಅದು.